ನಮಸ್ಕಾರ ವೀಕ್ಷಕರೇ, mythendra quotes ಚಾನೆಲ್ಗೆ ಸ್ವಾಗತ. ರಾತ್ರಿ ತನ್ನ ನಕ್ಷತ್ರಗಳ ಮಂಜಿನ ಹೊದಿಕೆಯನ್ನು ಹಬ್ಬಿಸಿಕೊಂಡು ಭೂಮಿಯನ್ನು ಮೌನದ ಅಂಚಿಗೆ ಕರೆದುಕೊಂಡಾಗ ಒಂದು ಸಮಯ ಬರುತ್ತದೆ, ಅಲ್ಲಿ ಗಾಳಿ ಕೂಡ ಗೋಪ್ಯವಾಗಿ ನಿಲ್ಲುತ್ತದೆ, ಮನೆಗಳು ನಿಶ್ಶಬ್ದವಾಗುತ್ತವೆ ಮತ್ತು ನಮ್ಮ ಮನಸ್ಸು ಮತ್ತೊಂದು ಲೋಕದ ಕಡೆ ನಿಧಾನವಾಗಿ ಸಾಗುತ್ತದೆ. ಅದೇ ಕನಸಿನ ಲೋಕ. ಇದು ಕೇವಲ ಕಲ್ಪನೆಯ ವೇದಿಕೆ ಅಲ್ಲ, ಇದು ಇಹಲೋಕ ಮತ್ತು ಪರಲೋಕವನ್ನು ಜೋಡಿಸುವ ಒಂದು ಸೂಕ್ಷ್ಮ ಸೇತುವೆ. ಇಲ್ಲಿ ಕೆಲವೊಮ್ಮೆ ನಾವು ಮರಳಿ ನೋಡಬೇಕೆಂದು ಹಾತೊರೆಯುವ ಮುಖಗಳು, ಈಗಿನ ಬದುಕಿನಲ್ಲಿ ನಮ್ಮೊಡನೆ ಇಲ್ಲದವರು, ತಂದೆ, ತಾಯಿ, ಅಜ್ಜ, ಅಜ್ಜಿ ಅಥವಾ ಬದುಕಿನಿಂದ ದೂರವಾದ ಪ್ರಿಯಜನರು, ಅವರು ನಮ್ಮ ಕನಸಿನ ಮೃದು ಬೆಳಕಿನಲ್ಲಿ ಕಾಣಿಸಿಕೊಂಡಾಗ ಮನಸ್ಸು ಪ್ರಶ್ನಿಸುತ್ತದೆ, ಅವರು ಯಾಕೆ ಕನಸಿನಲ್ಲಿ ಬಂದರು? ಅದರ ನಿಜವಾದ ಅರ್ಥ ಏನು? kanasina rahashyagalu ಇಂದಿನ ಸಂಚಿಕೆಯಲ್ಲಿ ಈ ಗಹನ ರಹಸ್ಯವನ್ನು ಆಲೋಚನೆಯ ಮೌನದ ಮೂಲಕ, ಪ್ರೀತಿಯ ಆಳದ ಮೂಲಕ ಅರಿಯೋಣ. ನಾವು ಮಲಗುವುದು ಕಣ್ಣುಗಳಿಗೆ ವಿಶ್ರಾಂತಿ, ಆದರೆ ನಮ್ಮ ಆತ್ಮ ಅದು ನಿದ್ರೆ ಮಾಡುವುದಿಲ್ಲ. ಭಾರತೀಯ ಉಪನಿಷತ್ತುಗಳು ಹೇಳುತ್ತವೆ, ಸ್ವಪ್ನಾವಸ್ಥೆ ಅನ್ನುವುದು ಆತ್ಮವು ಸೂಕ್ಷ್ಮ ಲೋಕಕ್ಕೆ ಪ್ರವೇಶಿಸುವ ದಶೆಯಾಗಿರುತ್ತದೆ. ಈ ದಶೆಯಲ್ಲಿ ನಮ್ಮ ದೇಹ ಮಲಗಿದರೂ ನಮ್ಮ ಮನಸ್ಸು ಅಪರಲೋಕದ ಸ್ಪಂದನೆಗಳನ್ನು ಗ್ರಹಿಸುತ್ತದೆ. ಸತ್ತವರು ಇಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಅದರ ಕಾರಣ ನಮ್ಮ ಹೃದಯವನ್ನು ತಲುಪಲು ಅವರಿಗೆ ಇದೇ ಕ್ಷಣದಲ್ಲಿ ಮಾತ್ರ ಸಾಧ್ಯ. ಹಾಗಾದರೆ ಸತ್ತವರು ಯಾಕೆ ಕನಸಿನಲ್ಲಿ ಬರುತ್ತಾರೆ? ಅವರು ನಮ್ಮ ಕನಸಿನಲ್ಲಿ ಈ ನಾಲ್ಕು ಸಂದರ್ಭಗಳಲ್ಲಿ ಬರುವ ಸಾಧ್ಯತೆಗಳು. ಒಂದು, ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಬರುವ ಮುನ್ನ ಪಿತೃಗಳ ರಕ್ಷಣಾ ನೆರಳು ನೀಡುವುದಕ್ಕೆ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಬದುಕಿನಲ್ಲಿ ಕೆಲವು ತಿರುವುಗಳು ಬಿಡುಗಡೆಯಂತೆ ಬರುತ್ತವೆ. ಹೊಸ ಕೆಲಸ, ಹೊಸ ದೇಶ, ಹೊಸ ಮನೆ, ಹೊಸ ಸಂಬಂಧ ಅಥವಾ ಜೀವನ ಬದಲಿಸುವ ದೊಡ್ಡ ನಿರ್ಧಾರ. ಈ ಬದಲಾವಣೆಗಳು ಮೌನದಲ್ಲಿ ಆರಂಭವಾಗುತ್ತವೆ. ಆ ಬದಲಾವಣೆಯ ಸನ್ನಿವೇಶದಲ್ಲಿ ಸತ್ತವರು ಮೌನವಾಗಿ ಪ್ರತ್ಯಕ್ಷರಾಗುತ್ತಾರೆ. ಅವರು ನಮ್ಮತ್ತ ಬರೋ ರೀತಿಯಲ್ಲಿ ಒಂದು ನಿಸ್ಸೀಮ ಶಾಂತಿ, ಒಂದು ಮೃದು ನಗು, ಒಂದು ಮೌನದ ರಕ್ಷಣಾ ಸ್ಪಂದನೆ. ಅದರೊಳಗಿನ ಸಂದೇಶ ಸ್ಪಷ್ಟ: ನಿನ್ನನ್ನು ನೀನು ಒಬ್ಬನೇ ಎಂದುಕೊಳ್ಳಬೇಡ. ಈ ಹೊಸ ದಾರಿಯಲ್ಲಿ ನಾವು ನಿನ್ನೊಡನೆ ಇದ್ದೇವೆ. ಈ ಕನಸುಗಳು ವಾಸ್ತವವಾಗಿ ಪಿತೃಗಳ ರಕ್ಷಣೆಯ ನೆರಳಾಗಿರುತ್ತದೆ. ಎರಡು, ನಾವು ಮನಸ್ಸಿನಲ್ಲಿ ಒಂಟಿಯಾದಾಗ. ಒಂಟಿತನ ಎಂದರೆ ಯಾರೂ ನಮ್ಮೊಡನೆ ಇಲ್ಲದಿರುವುದಲ್ಲ. ಕೆಲವೊಮ್ಮೆ ಜನಸಂಚಾರದಲ್ಲಿದ್ದರೂ ಮನಸ್ಸು ಒಂಟಿಯಾಗಿರುತ್ತದೆ. ಯಾರಿಗೂ ಹೇಳಲಾಗದ ನೋವು, ಸೇರಿಸಿಕೊಳ್ಳಲಾಗದ ಚಿಂತೆ, ಮೌನದಲ್ಲಿ ಕರಗುವ ಕಣ್ಣೀರು. ಈ ಕ್ಷಣಗಳಲ್ಲಿ ಈ ಲೋಕದವರು ತಿಳಿಯದ್ದನ್ನು ಅಪರಲೋಕದವರು ತಿಳಿದುಕೊಳ್ಳುತ್ತಾರೆ. ಅವರು ಕನಸಿನಲ್ಲಿ ಬರುತ್ತಾರೆ, ನಮ್ಮನ್ನು ಅಪ್ಪಿಕೊಳ್ಳದಿದ್ದರೂ ಆಪ್ತವಾದಷ್ಟು ಹತ್ತಿರ ಬರುತ್ತಾರೆ. ಪದಗಳಿರಲ್ಲ, ಆದರೆ ಅಲ್ಲೊಂದು ಭಾವಪೂರ್ಣ ಸ್ಪರ್ಶವಿರುತ್ತದೆ. ಅದರೊಳಗಿನ ಮೌನ, ನಿನ್ನ ನೋವಿನ ಮುಂದಾಳು ನೀನು ಒಬ್ಬನೇ ಅಲ್ಲ, ನಿನ್ನೊಡನೆ ನಾವು ಇದ್ದೇವೆ. ಈ ಕನಸುಗಳು ಆತ್ಮಕ್ಕೆ ಧೈರ್ಯ ಮತ್ತು ನಂಬಿಕೆಯ ಬೆಳಕನ್ನು ನೀಡುತ್ತವೆ. ಮೂರು, ಅವರು ಹೇಳಬೇಕಾದ ಏನೋ ಬಾಕಿ ಉಳಿದಿರುವಾಗ. ಸಂಬಂಧಗಳು ಮರಣದಿಂದ ಮುಗಿಯುವುದುಗಳಲ್ಲ, ಅವು ಹೊಸ ರೂಪಗಳಲ್ಲಿ ಜಾರಿ ಹೋಗುತ್ತವೆ. ಕೆಲವೊಮ್ಮೆ ಅವರು ಹೋದ ಬಳಿಕ ಅವರ ಹೃದಯದಲ್ಲಿ ಉಳಿದಿರಬಹುದಾದ ಒಂದು ಮೌನವಾದ ಮಾತು, ಒಂದು ಅಪೂರ್ಣ ಕರ್ತವ್ಯ, ಒಂದು ಹೇಳಲಾಗದ ಕ್ಷಮೆಯ ಬೇಡಿಕೆ, ಒಂದು ಕೊನೆಯ ಆಶೀರ್ವಾದ. ಈ ಅಪೂರ್ಣತೆ ಕನಸಿನಲ್ಲಿ ಮಾತ್ರ ರಹಸ್ಯವಾಗಿ ವ್ಯಕ್ತವಾಗುತ್ತದೆ. ಅವರು ನಮ್ಮತ್ತ ಬಂದು ಗಾಢವಾದ ನೋಟದಲ್ಲಿ ಹೇಳುತ್ತಾರೆ, ಈ ಮಾತು ನಾನು ಹೇಳಬೇಕಾಗಿತ್ತು, ಈ ಕಾರ್ಯ ಪೂರ್ಣಗೊಳಿಸಬೇಕಾಗಿತ್ತು. ಅದು ಭಯವಲ್ಲ, ಅದು ಆತ್ಮ ಮತ್ತು ಆತ್ಮದ ನಡುವೆ ನಡೆಯುವ ಅಪೂರ್ಣ ಬಾಂಧವ್ಯದ ಪೂರ್ಣತೆ. ನಾಲ್ಕು, ನಾವು ಅವರನ್ನು ಮರೆತಾಗ. ಮಾನವ ಜೀವನ ಅಣಕವಿಲ್ಲದ ಓಟ. ದಿನಗಳು ಓಡುತ್ತವೆ, ತಿಂಗಳುಗಳು ಉರುಳುತ್ತವೆ, ವರ್ಷಗಳು ಅವರೊಂದಿಗೆ ಬೆರೆತು ಹೋಗುತ್ತವೆ. ಈ ಓಟದ ಮಧ್ಯದಲ್ಲಿ ಒಮ್ಮೆ ನಮ್ಮ ಬದುಕಿನ ಸ್ವರವಾಗಿದ್ದವರು, ಮಾತಿನ ಮಧುರವಾಗಿದ್ದವರು, ಸಂಗಾತದ ನೆರಳಾಗಿದ್ದವರು, ಪ್ರೀತಿಯ ನೆಲೆಯಾಗಿದ್ದವರು ನಿಧಾನವಾಗಿ ಆ ನೆನಪಿನ ಮೂಲೆಯಿಂದ ದೂರ ಸರಿಯುತ್ತಾರೆ. ಅವರ ಹೆಸರನ್ನೊಮ್ಮೆ ಉದ್ಧರಿಸುವಷ್ಟು ಸಮಯವೇ ಸಿಗುವುದಿಲ್ಲ. ಅವರಿಗಾಗಿ ದೀಪ ಹಚ್ಚುವುದನ್ನು ನಾಳೆಗೆ ಮುಂದೂಡುತ್ತಿರುತ್ತೇವೆ. ಈ ಮರೆವಿನ ಮಧ್ಯದಲ್ಲಿ ಅವರು ಮಾತ್ರ ನಮ್ಮನ್ನು ಮರೆತಿರುವುದಿಲ್ಲ. ಒಂದು ರಾತ್ರಿ ನಿಶ್ಶಬ್ದ ಮೌನದ ಮಂಟಪದಲ್ಲಿ ಕನಸಿನ ಬಾಗಿಲು ತೆರೆದುಕೊಳ್ಳುತ್ತದೆ ಮತ್ತು ಅಲ್ಲಿ ಅವರು ಬೆಳಕಿನಲ್ಲಿ ಮೂಡುವಂತಹ ಮುಖ, ಮೃದು ನಗು, ಅವರ ಕಣ್ಣುಗಳಲ್ಲಿ ಪ್ರೀತಿಯ ಮೌನದ ಆಳ. ಅವರು ನಮ್ಮತ್ತ ಬರುತ್ತಾರೆ, ನಮಗೆ ಹತ್ತಿರವಾಗಿ ನಿಂತುಕೊಳ್ಳುತ್ತಾರೆ. ಆದರೆ ಒಂದು ಆಶ್ಚರ್ಯ, ಅವರು ಮಾತಾಡುವುದಿಲ್ಲ, ಅವರು ಮೌನವಾಗಿರುತ್ತಾರೆ. ಅದೇ ಸಂದೇಶ. ಮಗನೇ, ಮಗಳೇ, ನಾವು ನಿನ್ನನ್ನು ಮರೆತಿಲ್ಲ, ನೀನು ನಮ್ಮನ್ನು ಮರೆತಿದ್ದೀಯಾ. ಇದು ದೂರು ಅಲ್ಲ, ಇದು ಬೇಡಿಕೆ ಅಲ್ಲ, ಇದು ಪ್ರೀತಿಯ ಮೌನದ ಕಳಕಳಿ. ಅವರ ನೋಟ ಹೇಳುತ್ತದೆ, ಒಮ್ಮೆ ನಮ್ಮನ್ನು ನೆನಪಿಸು, ಒಮ್ಮೆ ಒಂದು ದೀಪವನ್ನು ಹಚ್ಚು, ಒಮ್ಮೆ ಶಾಂತವಾಗಿ ನಮಗಾಗಿ ಪ್ರಾರ್ಥಿಸು. ಒಂದು ಸಣ್ಣ ದೀಪ, ಒಂದು ಸಣ್ಣ ಪ್ರಾರ್ಥನೆ, ಅಷ್ಟೇ ಅವರಿಗೆ ಸಾಕು. ಈ ಕನಸು ಅಶುಭವಲ್ಲ, ಇದು ಪ್ರೀತಿಯ ಜೀವಂತ ಚಿಹ್ನೆ. ಅವರ ಮೌನ ನೋಟದ ಅರ್ಥವೊಂದೇ, ನನ್ನನ್ನು ನೆನಪಿಸು, ನಾನು ಇನ್ನೂ ನಿನ್ನೊಡನೆ ಇದ್ದೇನೆ.
ಕನಸಿನಲ್ಲಿ ಸತ್ತವರು ನಮ್ಮ ಕೈಗೆ ಯಾವುದಾದರೂ ವಸ್ತುವನ್ನು ನೀಡುವುದು ಕಾಣಿಸಿದರೆ ಅದು ಸಾಮಾನ್ಯ ಕನಸಿನ ದೃಶ್ಯವಲ್ಲ. ಪ್ರತಿಯೊಂದು ವಸ್ತು ಸೂಕ್ಷ್ಮಲೋಕದ ಆಳವಾದ ಚಿಹ್ನೆ. ಅದು ಶಬ್ದಗಳಿಂದ ಹೇಳಲಾಗದ ಅಪರೂಪದ ಸಂದೇಶ. ಅವರು ನಮ್ಮ ಕೈಗೆ ಏನನ್ನಾದರೂ ಇಡುವಾಗ ಆ ಕ್ಷಣದಲ್ಲಿ ಲೋಕವೆಲ್ಲ ಮೌನವಾಗುತ್ತದೆ. ಗಡಿಯಾರದ ಶಬ್ದ ಕೂಡ ನಿಂತಂತೆ ತೋರುತ್ತದೆ. ಮನಸ್ಸು ಆ ವಸ್ತುವಿನ ಕಡೆಗೆ ಸೆಳೆಯಲ್ಪಡುತ್ತದೆ. ಭಾವನೆಗಳು ಮೃದುವಾಗುತ್ತವೆ. ಅವರ ಕಣ್ಣುಗಳಲ್ಲಿ ಒಂದು ಬೆಚ್ಚಗಿನ ಬೆಳಕು ಉರಿಯುತ್ತದೆ. ಆ ಸನ್ನಿವೇಶದ ಕ್ಷಣದಲ್ಲಿ ನೀವು ಏನು ಸ್ಪರ್ಶಿಸುತ್ತೀರಿ ಗೊತ್ತೇ? ಅದು ವಸ್ತುವಲ್ಲ, ಅದು ಅವರ ಆಶೀರ್ವಾದದ ರೂಪ. ಇದೆಲ್ಲವನ್ನು ಈಗ ದೀರ್ಘವಾಗಿ ತಿಳಿದುಕೊಳ್ಳೋಣ. ಕನಸಿನಲ್ಲಿ ಸತ್ತವರು ಬಂದು ನಮಗೆ ಹಣ್ಣು ಕೊಡುತ್ತಿರುವಂತಹ ದೃಶ್ಯ ಕಾಣಿಸಿದರೆ ಅವರು ಹೇಳುವುದು, ನಿನ್ನ ದೇಹ ಬಲವಾಗಲಿ, ನಿನ್ನ ಮನಸ್ಸು ಶಾಂತವಾಗಲಿ, ನಿನ್ನ ಜೀವನ ಪುನರುಜ್ಜೀವನ ಪಡೆಯಲಿ ಎಂದು. ಅವರಿಂದ ಹಣ್ಣು ಸಿಕ್ಕರೆ ಮುಂದಿನ ದಿನಗಳಲ್ಲಿ ಮನಃಶಾಂತಿ ಹೆಚ್ಚುತ್ತದೆ. ನಿಮ್ಮ ಮೇಲಿನ ಒತ್ತಡ ಕಡಿಮೆಯಾಗುತ್ತದೆ. ಬಾಳಿನ ಕಷ್ಟಗಳು ನಿವಾರಣೆಯಾಗುತ್ತದೆ ಎಂದು ಅರ್ಥ. ಇದು ಸತ್ತವರಿಂದ ದೊರಕುವ ಸೂಕ್ಷ್ಮ ಜೀವನ ಶಕ್ತಿ. ಇನ್ನು ಅವರು ನಿಮ್ಮ ಕೈಗೆ ದೀಪ ನೀಡುವಂತಹ ದೃಶ್ಯ ಕಂಡುಬಂದರೆ ಅವರ ಮೌನದ ಬೆಳಕು ಹೇಳುವುದು, ನಿನ್ನ ದಾರಿ ಕತ್ತಲೆಯಲ್ಲಿದ್ದರೂ ನೀನು ಹೆದರಬೇಡ. ಈ ಬೆಳಕು ನಿನ್ನನ್ನು ಅದರಿಂದ ಹೊರತೆಗೆದು ನಿನಗೆ ಸರಿಯಾದ ದಾರಿಯಲ್ಲಿ ನಡೆಸುತ್ತದೆ. ಹಾಗೆ ಒಂದು ದೀಪ ಹಿಡಿದ ಕೈ ಜೀವನದ ಸಂಶಯವನ್ನು ಕರಗಿಸುತ್ತದೆ. ನಮ್ಮ ಆತ್ಮದಲ್ಲಿ ಆವರಿಸಿರುವ ಸಣ್ಣ ಕತ್ತಲು, ಒಂಟಿತನ, ಚಿಂತೆ, ಗೊಂದಲ, ನೋವು ಇವೆಲ್ಲವನ್ನು ಅವರ ದೀಪದ ಬೆಳಕು ನಿಧಾನವಾಗಿ ದೂರ ಮಾಡುತ್ತದೆ. ದೀಪ ಎಂದರೆ ರಕ್ಷಣೆ, ಮಾರ್ಗದರ್ಶನ, ಆಧ್ಯಾತ್ಮಿಕ ಜಾಗೃತಿ. ಈ ಕನಸು ಕಾಣುವವರು ಮುಂದಿನ ದಿನಗಳಲ್ಲಿ ಜೀವನದ ದಿಕ್ಕನ್ನು ಸ್ಪಷ್ಟವಾಗಿ ಕಾಣುತ್ತಾರೆ. ಕನಸಿನಲ್ಲಿ ಅವರು ಬಟ್ಟೆ ನೀಡುವಂತಹ ದೃಶ್ಯ ಕಂಡುಬಂದರೆ ಅದರ ಅರ್ಥ, ನಿನ್ನನ್ನು ನಾವು ಕಾಯುತ್ತಿದ್ದೇವೆ, ನಿನ್ನ ಸುತ್ತ ರಕ್ಷಣೆಯ ವಲಯವಿದೆ. ಅವರು ನೀಡುವ ಬಟ್ಟೆ ತುಂಬಾ ಶುದ್ಧವಾಗಿರುತ್ತದೆ. ಬಿಳಿ ಬಟ್ಟೆಯಾದರೆ ಮನಶುದ್ಧಿ ಮತ್ತು ಕುಟುಂಬಕ್ಕೆ ಶಾಂತಿ. ಹಳದಿ ಬಟ್ಟೆಯಾದರೆ ಜ್ಞಾನ, ಯೋಗಕ್ಷೇಮ. ಕೆಂಪು ಅಥವಾ ಕೇಸರಿ ಧೈರ್ಯ ಮತ್ತು ಬಲ. ಇದು ಆತ್ಮೀಯ ರಕ್ಷಣೆಯ ಸಂಕೇತ. ಇಂತಹ ಕನಸನ್ನು ಕಾಣುವವರಿಗೆ ವೈರಿಗಳ ಶಕ್ತಿ ತಾಕುವುದಿಲ್ಲ. ಇನ್ನು ಕನಸಲ್ಲಿ ಸತ್ತವರು ನಿಮಗೆ ನೀರನ್ನು ಕೊಡುತ್ತಿರುವಂತಹ ದೃಶ್ಯ ಕಾಣಿಸುತ್ತಿದ್ದರೆ ಅದರ ಅರ್ಥ ನಿಮ್ಮ ಮನಸ್ಸು ಬಹಳ ಕಾಲದಿಂದ ಒಂದು ಭಾರವನ್ನು ಹೊತ್ತಿದೆ. ಅವರು ಹೇಳುತ್ತಾರೆ, ಈ ನೀರು ನಿನ್ನ ಹೃದಯದ ನೋವನ್ನು ತೊಳೆದು ಶಾಂತ ಹಾಗೂ ಶುದ್ಧ ಜೀವನವನ್ನು ನೀಡಲಿ. ಕುಟುಂಬದಲ್ಲಿ ಕಲಹ, ಘರ್ಷಣೆ, ಸಮಸ್ಯೆಗಳು ಇದ್ದರೆ ಈ ಕನಸು ಸರ್ವೇ ಸಾಮಾನ್ಯವಾಗಿ ಬೀಳುತ್ತಿರುತ್ತದೆ. ನೀರಿನ ಸಂಕೇತ ಮನಶುದ್ಧೀಕರಣ, ಕುಟುಂಬದ ಸಮಾಧಾನ, ಅಪರಲೋಕದ ಕೃಪೆ.
ಬಹಳ ಜನರಿಗೆ ಅತಿ ಭಯ ಹುಟ್ಟಿಸುವಂತಹ ಕನಸೆಂದರೆ ಅವರು ನಿಮಗೆಲ್ಲೋ ಕರೆದುಕೊಂಡು ಹೋಗಲು ಯತ್ನಿಸುವ ದೃಶ್ಯ. ಅವರು ನನ್ನ ಕೈ ಹಿಡಿದುಕೊಂಡು ಹೋಗುತ್ತಿದ್ದಾರೇನು ಎಂದು ನಾವು ಬೆಚ್ಚಿ ಬೀಳುತ್ತೇವೆ. ಆದರೆ ಪರಲೋಕದ ಸೂಚನೆಗಳೇ ಬೇರೆ. ಇದು ಖಂಡಿತವಾಗಿಯೂ ಮರಣದ ಸೂಚನೆಯಂತೂ ಅಲ್ಲ, ಇದು ಬೃಹತ್ ಬದಲಾವಣೆಯ ಗಹನವಾದ ಸಂಕೇತ. ಅವರು ನೀವು ಹೋಗಬೇಕಾದ ಸ್ಥಳವನ್ನು ತೋರಿಸುತ್ತಿರಬಹುದು. ಅದು ಹೊಸ ಉದ್ಯೋಗ, ಹೊಸ ದಿಕ್ಕು, ಹೊಸ ಜೀವನ, ಹೊಸ ಸಂಬಂಧ ಅಥವಾ ಆಧ್ಯಾತ್ಮಿಕ ಜಾಗೃತಿಯಾದರೂ ಇರಬಹುದು. ಸತ್ತವರು ಯಾರನ್ನೂ ತಮ್ಮ ಲೋಕಕ್ಕೆ ಎಳೆಯುವುದಿಲ್ಲ, ಹಾನಿ ಮಾಡುವುದಿಲ್ಲ, ಹೋಗಬೇಕಾದ ದಾರಿಯನ್ನು ಮಾತ್ರ ತೋರಿಸುತ್ತಾರೆ. ಅವರು ಮಾರ್ಗದರ್ಶಕರು. ಬಳಿಕ ಶಾಂತವಾಗಿ ನಮಗೆ ಬದುಕಿನ ಸರಿಯಾದ ದಾರಿಗೆ ಇಳಿಸುತ್ತಾರೆ. ಕನಸಿನಲ್ಲಿ ಕಾಣುವ ಅವರ ಮುಖಗಳು, ಅವರ ಮೃದುವಾದ ನಗು, ಅವರ ನಿಶ್ಶಬ್ದ ಕಣ್ಣುಗಳು, ಇವೆಲ್ಲವೂ ಒಂದೇ ಮೌನವನ್ನು ಹೇಳುತ್ತವೆ: ನಾವು ಬದುಕಿದ್ದೇವೆ, ನಿನ್ನ ಮೇಲೆ ಕಣ್ಣಿಟ್ಟಿದ್ದೇವೆ, ನಿನ್ನ ನೋವು ನಮಗೀಗ ತಿಳಿದಿದೆ, ನಿನ್ನನ್ನು ಕಾಪಾಡಲು ನಾವು ಬರಬೇಕಾದಾಗ ಬರುತ್ತೇವೆ, ಒಮ್ಮೆ ನಮ್ಮನ್ನು ನೆನಪಿಸು. ಕನಸು ಮಸ್ತಿಷ್ಕದ ಕಥೆ ಅಲ್ಲ, ಕನಸು ಪರಲೋಕದ ನಿಜವಾದ ಕಿಟಕಿ. ಅವರು ಕನಸಿನಲ್ಲಿ ಬರುವುದು ಒಂದು ಭಯದ ಚಿಹ್ನೆ ಅಲ್ಲ, ಒಂದು ಶಾಪ ಅಲ್ಲ, ಒಂದು ದೋಷವಲ್ಲ. ಅವರು ಕನಸಲ್ಲಿ ಬರುವುದು ಪ್ರೀತಿಯ ಪುನರ್ಸಂದರ್ಶನ, ಪಿತೃಗಳ ಕಾಳಜಿ, ಆತ್ಮದ ಅಸ್ಪೃಶ್ಯ ಶಕ್ತಿ. ಒಂದು ವಾಕ್ಯದಲ್ಲಿ ಅವರು ಹೇಳುತ್ತಿರುವುದು, ನೀನು ಒಂಟಿಯಾಗಿಲ್ಲ, ನಾವು ನಿನ್ನೊಡನೆ ಇದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.